ಬೆವರು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಹಾಗೆಯೇ ದೇಹದಲ್ಲಿರೋ ಚಿಕ್ಕ ಚಿಕ್ಕ ರಂಧ್ರಗಳನ್ನ ಓಪನ್ ಮಾಡಿಬಿಟ್ಟು ಅದರಲ್ಲಿರೋ ಮಲಿನ ಇರ್ಬೋದು, ಬ್ಲ್ಯಾಕ್ ಹೆಡ್ಸ್ ಇರ್ಬೋದು, ಆಯಿಲ್ ಇರ್ಬೋದು, ಮೊಡವೆಗಳಲ್ಲಿರೋ ಡಸ್ಟ್ ಅವೆಲ್ಲನ ಬೆವರಿನ ಮೂಲಕ ನಮ್ಮ ದೇಹ ಹೊರ ಹಾಕ್ತಾ ಇರುತ್ತೆ. ಯಾವಾಗಲೇ ಆಗಲಿ ಬೆವರು ಹೇಗೆ ಬಂದ್ರೂ ಅದು ನಮಗೆ ಒಂದು ರೀತಿಯಲ್ಲೇ ಒಳ್ಳೆಯದೇ ಆಗುತ್ತೆ. ಅತಿಯಾಗಿ ನಿಮ್ಗೆ ಏನಾದರೂ ಬೆವರು ಬರ್ತಾ ಇದ್ದರೆ, ತುಂಬ ಕಷ್ಟ ಕಷ್ಟ ಅನ್ನಿಸ್ತಾ ಇದ್ದರೆ ನೀವು ಹೆಚ್ಚಾಗಿ ನೀರನ್ನು ಕುಡಿಯೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಲೆಮನ್ ಜ್ಯೂಸ್ ಕುಡೀರಿ, ಹಣ್ಣು ಹಂಪಲು ಫ್ರೆಶ್ ಹಣ್ಣು ಹಂಪಲನ್ನು ತಿನ್ನಿ, ಆರೋಗ್ಯಕ್ಕೆ ಒಳ್ಳೆಯದಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ವಾ, ದಯವಿಟ್ಟು ಈಗಲೇ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. Welcome back to Sowmya Kannada channel. ನಾನು ಸೌಮ್ಯ. ಬೇಸಿಗೆ ಸ್ಟಾರ್ಟ್ ಆಯಿತು, ಬೆವರು ಬರೋದು ಕಾಮನ್ನೇ. ಆದರೆ ತುಂಬ ಜನರು ಬೆವರನ್ನ ನೋಡ್ಬಿಟ್ಟು ಸಹ ಹೆದರ್ತಾ ಇರ್ತಾರೆ. ನನಗೇನೋ ಆಗಿದೆ, ನನಗೆ ಇದ್ದಕ್ಕಿದ್ದಂಗೆ ಬೆವರು ಹೆಚ್ಚಾಗ್ತಾ ಇದೆ, ನನ್ನ ಆರೋಗ್ಯ ಏನೋ ಕೆಡ್ತಾ ಇದೆ, ಸರಿಗಿಲ್ಲ ಅಂತ ಅವರೇನೆ ಅಂದ್ಕೊತಾ ಇರ್ತಾರೆ, ಟೆನ್ಷನ್ ಮಾಡ್ಕೊತಾ ಇರ್ತಾರೆ. ನಮ್ಮ ದೇಹದಿಂದ ಆ ಹೆಚ್ಚಿನ ಬೆವರು ಹೋಗೋದು ಬೇಸಿಗೆಯಲ್ಲಿ ಒಳ್ಳೆಯದ ಅಥವಾ ಕೆಟ್ಟದ, ಇದರ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ. ಯಾವ ನಮ್ಮ ಬೆವರು ರೋಗ ನಿರೋಧಕ ವ್ಯವಸ್ಥೆ ಜೊತೆ ಡೈರೆಕ್ಟ್ ಸಂಬಂಧವನ್ನು ಇದು ಹೊಂದಿರುತ್ತೆ. ಬೇಸಿಗೆಯಲ್ಲಿ ಪ್ರತಿಯೊಬ್ಬರಿಗೂ ಬೆವರು ಬರಬೇಕು ಅಂತ ನಮ್ಮ ಹಿರಿಯರು ಯಾವಾಗಲೂ ಹೇಳ್ತಾ ಇರ್ತಾರೆ. ಬೆವರು ಬಂದಾಗೆಲ್ಲ ಏನಾಗುತ್ತೆ, ನಮ್ಮ ದೇಹದಲ್ಲಿರೋ ಟಾಕ್ಸಿಕ್ ಇರ್ಬೋದು, ವ್ಯರ್ಥಗಳೆಲ್ಲ ಹೊರ ಹೋಗ್ತಾ ಇರುತ್ತೆ. ಇದರಿಂದ ನಮ್ಮ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಏನಾದ್ರು ಇನ್ಫೆಕ್ಷನ್ಸ್ ಇದ್ದರೆ ಅದರಿಂದ ಸಹ ಅದು ಸಹ ದೂರ ಆಗುತ್ತೆ. ನಾವು ಆ ಇನ್ಫೆಕ್ಷನ್ಗೆ ಒಳಗಾಗದೇ ಇರ್ತೀವಿ. ಯಾಕೆ ಅಂದರೆ ಟಾಕ್ಸಿಕ್ ಹಾಗೆ ವ್ಯರ್ಥಗಳೆಲ್ಲ ಆಚೆ ಹೋಗ್ತಾ ಇರುತ್ತಲ್ಲ, ಆ ರೀಸನಿಂದ ನಮಗೆ. ಅದಲ್ಲದೆ ಬೆವರಿದೆಯಲ್ಲ, ಈ ಬೆವರು ನಮ್ಮ ದೇಹದಲ್ಲಿ ಏನಾದರೂ ಹೆಚ್ಚು ಉಪ್ಪಿದ್ರೆ ಅದನ್ನು ಸಹ ಬೆವರಿನ ಮೂಲಕ ಹೊರ ಹಾಕ್ತಾ ಇರುತ್ತೆ. ನಮ್ಮ ಹೃದಯಕ್ಕೆ ತುಂಬಾ ಒಳ್ಳೆಯದು ಬೆವರು. ಹಾಗೆಯೇ ಬೆವರು ಹೋಗೋದ್ರಿಂದ ನಮಗೆ ರಿಫ್ರೆಶ್ ಆಗಿ ಅನಿಸುತ್ತೆ.